ಮಹದಾಯಿ ಪ್ರವಾಹ ಅಂತೇನೋ ಒಂದು ಬಾಡಿ ಇದೆ. ಈ ಬಾಡಿ ಏನೋ ಬರ್ತದೆ, ವರದಿ ಕೊಟ್ಬಿಡ್ತದೆ. ಅವರು ಗೋವಾದವ್ರು ಏನೋ ಹೇಳಿದ್ದಾರೆ, ಅದು ನಮಗೆ ಫ ಅವ್ರು ಯಾವುದೇ ವರದಿಯನ್ನು ಕೊಡೋದಿಲ್ಲ. ಮಹದಾಯಿ ಪ್ರವಾಹ ಅಂದರೆ ಯಾವುದೇ ಟ್ರಿಬ್ಯುನಲ್ ಮೂಲಕ ಅವಾರ್ಡ್ ಆದಂಥ ಟ್ರಿಬ್ಯುನಲ್ ಏನು ಅವಾರ್ಡ್ ಆಗ್ತದೆ, ಟ್ರಿಬ್ಯುನಲ್ ಅವಾರ್ಡ್ ಕೊಡ್ತದೆ, ಅಡ್ಜುಡಿಕೇಟ್ ಮಾಡ್ತದೆ. ಅದನ್ನು ಇಂಪ್ಲಿಮೆಂಟ್ ಮಾಡಲಿಕ್ಕೆ ಅಥವಾ ನಿರ್ವಹಿಸಲಿಕ್ಕೆ ಒಂದು ಬಾಡಿ ರಚನೆ ಮಾಡಿದೆ. ಎಲ್ಲ ಇದರಲ್ಲಿ ಕೇವಲ ಮಹದಾಯಿಯಲ್ಲಿ ಅಷ್ಟೇ ಅಲ್ಲ, ಇದು ಯಾವ್ಯಾವುದು ದೇಶದಲ್ಲಿ ಟ್ರೈಬ್ಯುನಲ್ ಮೂಲಕ ಆಗಿರುವಂಥ ಅಡ್ಜುಡಿಕೇಶನ್ ಏನಿದೆ ಅದರಲ್ಲಿ ಪ್ರವಾಹ ಅನ್ನುವಂಥ ಒಂದು ಬಾಡಿ ಅಲ್ಲಿ ತಯಾರಾಗ್ತದೆ. ಅಂದರೆ ಅದಕ್ಕೆ ಕಾನ್ಸ್ಟಿಟ್ಯೂಟ್ ಮಾಡ್ತಾರೆ. ಇದು ಪ್ರವಾಹ ಅಂತಂದರೆ water water dispute tribunal the Mahadayi Pravah ಇದೇನಿದೆ, Pravah is a body corporate setup by the central government in exercise of the powers conferred by the section six A of the state uh, Interstate Water Dispute Act nineteen six for the purpose of securing the comprehend compliance with the implementation of the decision and direction of the Mahadayi Water Dispute Tribunal. The Mahadayi Pravah ಇದು ಇದರದ್ದು ಇದು ಇದು ಇರೋದು ಇದು. ಸೊ ಇದು ಎಲ್ಲ ಕಡೆನೂ ಇದು ವಿಸಿಟ್ ಮಾಡ್ತದೆ. ಮಹಾರಾಷ್ಟ್ರಕ್ಕೂ ವಿಸಿಟ್ ಮಾಡ್ತದೆ, ಗೋವಾಕ್ಕೂ ವಿಸಿಟ್ ಮಾಡ್ತದೆ, ಕರ್ನಾಟಕದ ಮಹದಾಯಿ ಬೇಸಿನ್ಗೂ ವಿಸಿಟ್ ಮಾಡ್ತದೆ. ಅಲ್ಲಿ ಮಾಡಿ ರಿ ಈ ಅವಾರ್ಡಿಗೆ ಸಂಬಂಧ ಮತ್ತು ಆ ಈ ಪ್ರವಾಹದ್ದು ಏನು ಬಾಡಿ ಇದೆ, ಪ್ರವಾಹ ಅಂದರೆ ಇದೊಂದು ಬಾಡಿ ಇದೆ. ಈ ಬಾಡಿ ಇದು ಈಗಿದ್ದಂಥ ಚೇರ್ಮನ್ರ ಒಂದು ಅವಧಿನೂ ಇಷ್ಟರಲ್ಲೇ ಮುಗೀತಾ ಇದೆ. ಅದಕ್ಕೆ ಅವರು ಒಂದು ಸರ್ತಿ ವಿಸಿಟ್ ಮಾಡಿ ಇದರ ಸ್ಥಿತಿಗತಿಗಳೇನಿದಾವೆ ಅಂತ ನೋಡ್ತಾರೆ. ಇವರು ಯಾರೂ ರಿಪೋರ್ಟ್ ಕೊಡಲ್ಲ. ಈಗ ಮಹದಾಯಿಲಿ ಇರುವಂಥದ್ದು ಡಿ ಪಿ ಆರ್ ಭಾರತ ಸರ್ಕಾರ ಎರಡು ಸಾವಿರದ ಇಪ್ಪತ್ತ ಎರಡರಲ್ಲೇ ಡಿ ಪಿ ಆರನ್ನು ನಾವು ಒಪ್ಕೊಂಡಿದ್ದೇವೆ.